ಈ photo ನ ನೀವು ಮೇಜರ್ ತಗೊಳ್ಳೋದಕ್ಕೆ ಮೇನ್ ರೀಸನ್, ನಿಮ್ಗೆ ಏನು ಇಂಪ್ರೆಸ್ ಮಾಡ್ತು?
ನೋಡಿ, photo ಅನ್ನೋದೇ ನಮ್ಮ ಬದುಕಿನ ಒಂದು ಕ್ಷಣ ಅಷ್ಟೇ ಅಲ್ವಾ ಕ್ಲಿಕ್ಸೋದು. ಆದರೆ ಅದು ಅಷ್ಟೇ ಅಲ್ಲ, ಆ ಒಂದು ಕ್ಷಣದ ಗರ್ಭದಲ್ಲಿ ಸಾವಿರ ಕತೆ ಇರುತ್ತೆ. ಮತ್ತು ಒಂದು photo ಕೂಡ ವರ್ಷಕ್ಕೆ ವರ್ಷಕ್ಕೆ ಬೆಳೀತಾ ಹೋಗುತ್ತೆ. ನೀವು ನೀವು ಎಂಟನೇ ವಯಸ್ಸಿನಲ್ಲಿ ತೊಗೊಂಡಿರೋ photo ಒಂಬತ್ತನೇ ವಯಸ್ಸಿಗೆ ಬೇರೆ ಥರ ಕಾಣಿಸ್ಬೋದು, ಒಂದು ಇಪ್ಪತ್ತೈದು ವರ್ಷ ಆದಮೇಲೆ ಬೇರೆ ಥರ ಕಾಣಿಸ್ಬೋದು. ಅದೇನೋ ಡಾಕ್ಯುಮೆಂಟ್ ಮಾಡುತ್ತಲ್ವ, ಅದರೊಳಗೊಂದು ಕಥೆಗಳಿರುತ್ತಲ್ಲ, ಆ ಥರದ ಒಂದು ಸಿನಿಮಾ ಇದು. ಇದು ಬರೀ ಸಿನಿಮಾ photo ಅಲ್ಲ, ಒಂದು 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 ಉತ್ತರ ಕರ್ನಾಟಕದ ಇವನ ಊರಿಂದ ನಾನು ಬೆಂಗಳೂರಿಗೆ ಹೋದರೆ ಒಂದು ತಾಜ್ ಮಹಲ್, ಇದು ಸಾರಿ, ವಿಧಾನಸೌಧದ ಮುಂದೆ ಒಂದು photo ತಗೋಬೇಕು ಅನ್ನೋ ಒಂದು ಆಸೆ. ಅವ್ರ ಊರಿನಲ್ಲಿ ಎಪ್ಪತ್ತು ಪರ್ಸೆಂಟ್ ಜನರ ಮನೆಗಳಲ್ಲಿ ಹೋಗಿ ಬಂದವ್ರ ಮನೆಯಲ್ಲಿ ಒಂದು ಫ್ರೇಮ್ ಹಾಕಿಟ್ಟಿದ್ದಾರಂತೆ ವಿಧಾನಸೌಧದ ಮುಂದೆ photo. ಅಂದರೆ ಉತ್ತರ ಕರ್ನಾಟಕದವ್ರಿಗೆ ಬೆಂಗಳೂರಿಗೆ ಬರೋದು, ನಮ್ಮನ್ನು ಆಳುವ ಒಂದು ಶಕ್ತಿ ಕೇಂದ್ರ ಅದಿದೆ, ಅದ್ರ ಮುಂದೆ ನಿಂತ್ಕೋಬೇಕು ಅನ್ನೋ ಒಂದು ಆಸೆ ಇದೆಯಲ್ಲ. ಅಥವಾ ಒಬ್ಬ dboss ಜೊತೆ photo ತಗೋಬೇಕು, yash ಜೊತೆ photo ತಗೋಬೇಕು, ಇನ್ನೊಬ್ಬರ ಜೊತೆ photo ತಗೋಬೇಕು ಅಂತ ಆ ಊರಿನ ಕನಸಾಗಿರುತ್ತೆ. ಇಲ್ಲಿ ರೀಚ್ ಆಗಲ್ಲ ಅವರು. ಆ ಥರದ ಕನಸಿಟ್ಕೊಂಡು ಬಂದು ಹುಡುಗ ತಗೊಂಡ ಮತ್ತು ತಲುಪನ್ನ ಈ ಪ್ರಯಾಣದಲ್ಲಿ ಬಂದ ಕೋವಿಡ್ ಏನು, ಇದು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ. ಆ ಆ ಇಡೀ ಕಥೆಯ ಹೆಣೆಯುವಿಕೆ ಇಷ್ಟ ಆಯಿತು, ಅದು photo ಅನ್ನೋ ಹೆಸರು ನನಗೆ ಇಷ್ಟ ಆಯಿತು, ಇನ್ನೇನಿಲ್ಲ.